ಅವತ್ ಹೇಳಿದ್ದು ನಿಜ, ಈಗ ಹೇಳ್ತಿರೋದು ನಿಜ. ಯಾರು ಈ ಒಂದು ಹೇಳಿಕೆ ಕೊಟ್ಟಿರೋದು? ಎಸ್, ಅಂದ್ ಹೇಳಿದ್ದು ಕೂಡ ನಿಜ, ಈಗ ಏನ್ ಹೇಳ್ತಾ ಇದ್ದೀವಿ ಅದು ಕೂಡ ನಿಜ. ಭಗವದ್ಗೀತೆ ವಿವಾದದ ಬಗ್ಗೆ ಕುಮಾರಸ್ವಾಮಿ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಭಗವದ್ಗೀತೆ ಅಳವಡಿಕೆ ಬಗ್ಗೆ ಈ ಹಿಂದೆ ಟೀಕಿಸಿದ್ ಕೂಡ ನಿಜ. ದೆಹಲಿಯಲ್ಲಿ ಕೇಂದ್ರ ಸಚಿವ HD Kumaraswamy ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಗವದ್ಗೀತೆಯಿಂದ ಹೊಟ್ಟೆ ತುಂಬಲ್ಲ ಅಂತ ಹೇಳಿದ್ದೆ ನಿಜ, ಅವತ್ ನಾನು ಹೇಳಿದ್ದೆ. ಮನುಷ್ಯನ ಬದುಕು ಹೇಗಿರಬೇಕು ಅಂತ ಸಂದೇಶ ಇದೆ, ಸಮಾಜದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬ ಸಂದೇಶ ಕೂಡ ಇದೆ ಇದರಲ್ಲಿ. ವೈಫಲ್ಯ ಮುಚ್ಚಿಕೊಳ್ಳಲು ಭಗವದ್ಗೀತೆ ಬಳಸಬೇಡಿ ಎಂದಿದ್ದೆ. ಭಗವದ್ಗೀತೆ ಸಾರ್ವಕಾಲಿಕ ಮೌಲ್ಯವನ್ನ ಪ್ರಶ್ನೆ ಮಾಡಿಲ್ಲ. ಮಕ್ಕಳಿಗೆ ಭಗವದ್ಗೀತೆ ಕಲಿಸಿ ಅನ್ನೋದೇ ನಮ್ಮ ವಾದ ಅಂತ ಕೂಡ ಸದ್ಯಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಹಂಗಾದ್ರೆ ಅವತ್ತೇನ್ ಹೇಳಿದ್ರು, ಇವತ್ತೇನ್ ಹೇಳ್ತಿದ್ದಾರೆ ನೋಡೋಣ.
ಸರ್ಕಾರದ ಮುಂದೆ ಇದೆ ಟನ್ಗಟ್ಟಲೆ, ಅವನ್ನ ಸರಿಪಡಿಸಿದೆ. ಭಗವದ್ಗೀತೆ ಪಾಠ ಮಾಡ್ತೀವಿ, ಅದು ಮಾಡ್ತೀವಿ, ಇದರಿಂದ ಹೊಟ್ಟೆ ತುಂಬ್ತದ, ಇದರಿಂದ ಹೊಟ್ಟೆ ತುಂಬ್ತದ. ಭಗವದ್ಗೀತೆ ಪಾಠ ಮಾಡ್ತೀವಿ, ಅದು ಮಾಡ್ತೀವಿ, ಇದರಿಂದ ಹೊಟ್ಟೆ ತುಂಬ್ತದ, ಇದರಿಂದ ಹೊಟ್ಟೆ ತುಂಬ್ತದ. ಭಗವದ್ಗೀತೆ ಪಾಠ ಮಾಡ್ತೀವಿ, ಅದು ಮಾಡ್ತೀವಿ, ಇದರಿಂದ ಹೊಟ್ಟೆ ತುಂಬ್ತದ, ಇದರಿಂದ ಹೊಟ್ಟೆ ತುಂಬ್ತದೆ. ನಾನು ಇವತ್ತು ಯಾವುದು ಬೆಳಗ್ಗೆ ಒಂದು ಬುಕ್ ಓದ್ತಾ ಇದ್ದೆ, ಆನ್ಸೆಂಟ್ ಕಲ್ಚರ್ ಅಂತ ಹೇಳಿ ಇಂಡಿಯಾ ದೇಶದ ಈ ವರ್ಲ್ಡಿನ ಒಂದು ಬುಕ್ ಓದ್ತಾ ಇದ್ದೆ, ಕಾರಲ್ಲೇ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮೊದಲನೇ ಪ್ರಶ್ನೆನೇ ನಾನು ಯಾರು, ನಾನು ಹೇಗೆ ಬಂದೆ, ನಾವು ಯಾರು ಅಂತಕ್ಕಂಥ ಪ್ರಶ್ನೆ ಹಾಕೊಂಡಾಗ ನಮ್ಗೆ ಉತ್ತರ ಇಲ್ಲ. ನಾವು ಎಲ್ಲಿ ಹೋಗ್ತೀವಿ ಮುಂದೆ, ಇರೋರಿಗೆ ನಮ್ಮ ಹಣೆ ಬರ ಏನು, ಹೋದ ಮೇಲೇನು, ಯಾರಿಗೂ ಯಾವುದು ಶಾಶ್ವತ ಇಲ್ಲ. ಈ ಭೂಮಿ ಯಾವ ರೀತಿ ಉದ್ಭವ ಆಯಿತು, ಈ ಭೂಮಿನಲ್ಲಿ ಜೀವ ಪಡೆದಂಥವ್ರು ಯಾವ ರೀತಿ ಬಂದರು, ಸೃಷ್ಟಿ ಆಯಿತು, ನಮಗೂ ನಿಮಗೂ ಗೊತ್ತಾ?
ನಾನು ಗೀತೆಯನ್ನು ಅವರ ಜೊತೆಯಲ್ಲಿ ಓದಲು ಪ್ರಾರಂಭಿಸಿದನು. ಎರಡನೇ ಅಧ್ಯಾಯದಲ್ಲಿರುವ ಧ್ಯಾಯತೋ ವಿಷಯಾನ್ಮಪಂ ಸಹ ಸಂಗಸ್ತೇಷು ಪ್ರಜಾಯತೆ ಸಂಗಸ್ತಾಂ ಜಾಯತೆ ಕಾಮಃ ಕಾಮಕ್ರೋಧೋ ಬೀಜಯತೆ. ಇಲ್ಲಿ ಅದರ ಪದ ಅವರು ಹೇಳ್ತಾರೆ, ಮನುಷ್ಯ ವಿಷಯಗಳ ಚಿಂತನೆ ಮಾಡದಿದ್ದರೆ, ಮಹಾದೇವಪ್ಪನ ಸ್ವಲ್ಪ ಇದು ಓದಬೇಕು, ಸಂವಿಧಾನದ ಬಗ್ಗೆ ಹೇಳಿದ್ದಾರೆ, ನಮಗೂ ಸಂವಿಧಾನದ ಬಗ್ಗೆ ಗೌರವ ಇದೆ. ಈ ದೇಶದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ, ಸಾಮಾನ್ಯ ಪ್ರಜೆಗೂ ಆ ಸಂವಿಧಾನ ರಕ್ಷಣೆಯನ್ನ ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದು ಸಾರಾಂಶಗಳಿದ್ದಾವೆ, ಶಕ್ತಿ ಕೊಟ್ಟಿದ್ದಾರೆ. ಮನುಷ್ಯ ವಿಷಯಗಳ ಚಿಂತನೆ ಮಾಡುತ್ತಿದ್ದರೆ ಅವುಗಳಲ್ಲಿ ಅವರಿಗೆ ಆಸಕ್ತಿ ಹುಟ್ಟುತ್ತದೆ. ಆಸಕ್ತಿಯಿಂದ ಕಾಮ, ಕಾಮದಿಂದ ಕ್ರೋಧ ಉತ್ಪನ್ನವಾಗುತ್ತದೆ. ಕ್ರೋಧದಿಂದ ಸಂಮೋಹ ಮತ್ತು ವಿವೇಕಾರಹಿತ್ಯ ಉಂಟಾಗುತ್ತದೆ. ಸಂಮೋಹದಿಂದ ಸ್ಮೃತಿ ಭ್ರಮಣೆಯು, ಸ್ಮೃತಿ ಭ್ರಮಣೆಯಿಂದ ಬುದ್ಧಿನಾಶವೂ ಉಂಟಾಗುತ್ತದೆ. ಬುದ್ಧಿ ಎಂದರೆ ಜ್ಞಾನ. ಬುದ್ಧಿ ನಷ್ಟವಾದ ಮೇಲೆ ಮನುಷ್ಯನು ಪೂರ್ತಿ ನಾಶವಾದಂತೆ. ಮಹಾತ್ಮ ಗಾಂಧಿಯವರು ಆ ಪದದ ಅರ್ಥ ಹೇಳಿದರು.